ಕೇಳುವರಿಗೆಲ್ಲ ನಮಸ್ಕಾರ ಇಂದಿನ ವನಿತಾ ವಿಹಾರಕ್ಕೆ ಸ್ವಾಗತ ಇಂದು ಕೇಳಿ ಬೆಂಗಳೂರಿನ ರಾಮಾಮೃತ ಗಾನವೃಂದ ತಂಡದ ಅನುಪಮ ಪಂಡಿತ್ ಮತ್ತು ಸಂಗಡಿಗರಿಂದ ಶ್ರೀರಾಮದಾಸು ಅವರ ನವರತ್ನ ಕೃತಿಗಳನ್ನು ಆಧರಿಸಿದ ಸಂಗೀತ ಕಾರ್ಯಕ್ರಮ ಜೈ ಶ್ರೀರಾಮ್ ಪ್ರಸ್ತುತ ಮುನ್ನೂರ ತೊಂಬತ್ತೆರಡನೇ ಶ್ರೀರಾಮದಾಸು ಜಯಂತಿಯ ಶುಭ ದಿನದಂದು ಅವರ ಅಮೂಲ್ಯ ಕೃತಿಗಳ ಭಂಡಾರದಿಂದ ಆಯ್ದ ನವರತ್ನ ಕೀರ್ತನೆಗಳನ್ನು ನಿಮ್ಮೆಲ್ಲರಿಗಾಗಿ ಸಮರ್ಪಣೆ ಮಾಡುತ್ತಿದ್ದೇವೆ ಇಂದು ಶ್ರೀರಾಮಾಮೃತ ಗಾನಬೃಂದಂ ತಂಡದಿಂದ ನಮ್ಮ ಪೂಜ್ಯ ಗುರುಗಳಾದ ವಿದೂಷಿ ಅನುಪಮಾ ಪಂಡಿತ್ ರವರ ಮಾರ್ಗದರ್ಶನದಲ್ಲಿ ನಾನು ಅಮೃತಾರಾಮ್ ಮತ್ತು ನನ್ನೊಂದಿಗೆ ಅರುಣಾನೂರಿ ಬಿಂದು ಕಿರಣ್ಮಯಿ ಪ್ರೀತಾ ಪ್ರೀತಿ ಸುಕುಮಾರ್ ರಜಿತಾ ಶುಭಶ್ರೀ ಮತ್ತು ವಿದ್ಯಾ ಎಲ್ಲರೂ ಸೇರಿ ಈ ಅದ್ಭುತ ಕೃತಿಗಳನ್ನು ಹಾಡಲಿದ್ದೇವೆ ಶ್ರೀರಾಮನ ನಕ್ಷತ್ರವಾದ ಪುನರ್ವಸು ನಕ್ಷತ್ರದ ದಿನದಂದು ಸತತವಾಗಿ ನಾವೂ ಸಹ ಶ್ರೀರಾಮಕೀರ್ತನೆಗಳನ್ನು ಹಾಡುತ್ತಾ ಬಂದಿದ್ದೇವೆ ಹದಿನೇಳನೇ ಶತಮಾನ ಕಂಡ ಶ್ರೇಷ್ಠ ರಾಮ ಭಕ್ತ ಈ ರಾಮದಾಸುರವರು ಸಾವಿರದ ಆರುನೂರ ಇಪ್ಪತ್ತನೇ ಇಸವಿಯಲ್ಲಿ ತಂದೆ ಲಿಂಗಣ್ಣ ಮತ್ತು ತಾಯಿ ಕಮಂಬ ದಂಪತಿಗೆ ಕಂಚರ್ಲ ಗೋಪಣ್ಣನಾಗಿ ಇಂದಿನ ತೆಲಂಗಾಣದ ನೆಲಕೊಂಡಪಲ್ಲಿ ಎಂಬಲ್ಲಿ ಜನಿಸಿದರು ಅಂದಿನ ಮೊಘಲ ದೊರೆ ತಾನಾಶಾ ಅವರ ಆಡಳಿತದಲ್ಲಿ ತೆರಿಗೆ ಸಂಗ್ರಹ ಮಾಡುವ ಕೆಲಸದಲ್ಲಿ ಇರುತ್ತಾರೆ ಭದ್ರಗಿರಿಯಲ್ಲಿ ಉದ್ಭವವಾಗಿದ್ದ ಸೀತಾ ಸಮೇತ ಶ್ರೀರಾಮ ಹಾಗೂ ಲಕ್ಷ್ಮಣರ ಮೂರ್ತಿಗಳು ದೇವಾಲಯವಿಲ್ಲದೆ ಪೂಜೆಗೊಳ್ಳುವುದನ್ನು ಗಮನಿಸಿದ ರಾಮದಾಸೂರವರು ದೇವಾಲಯ ನಿರ್ಮಾಣ ಕಾರ್ಯಕ್ಕೆ ಸಿದ್ಧರಾಗುತ್ತಾರೆ ತೆರಿಗೆಯ ಹಣವನ್ನು ದೇವಾಲಯ ನಿರ್ಮಾಣ ಕಾರ್ಯಕ್ಕೆ ಬಳಸಿದ ಆರೋಪದ ಅಡಿಯಲ್ಲಿ ಹನ್ನೆರಡು ವರ್ಷಗಳು ಗೋಲ್ಕೊಂಡ ಆಸ್ಥಾನದಲ್ಲಿ ಸೆರೆವಾಸ ಹಾಗೂ ಚಿತ್ರಹಿಂಸೆಯ ಶಿಕ್ಷೆಗೆ ಗುರಿಯಾಗುತ್ತಾರೆ ಆದರೆ ಶ್ರೀರಾಮನ ಮೇಲಿನ ಅಪಾರ ಭಕ್ತಿ ಶ್ರದ್ಧೆ ಮತ್ತು ನಂಬಿಕೆ ಕುಂದುವುದೇ ಇಲ್ಲ ಇದೇ ಸಮಯದಲ್ಲಿ ಅವರ ಭಾಷೆ ತೆಲುಗಿನಲ್ಲಿ ಅನೇಕಾನೇಕ ಲೆಕ್ಕವಿಲ್ಲದಷ್ಟು ಶ್ರೀರಾಮನ ಕೃತಿಗಳನ್ನ ರಚಿಸಿರುತ್ತಾರೆ ಅತ್ಯದ್ಭುತ ಆಯ್ದ ಒಂಬತ್ತು ಕೃತಿಗಳನ್ನ ನವರತ್ನ ಕೀರ್ತನೆಗಳು ಎಂದು ಗುರುತಿಸಲ್ಪಟ್ಟು ಇಂದಿಗೂ ಪ್ರಸಿದ್ಧಿ ಪಡೆದಿದೆ ಇಂತಹ ಶ್ರೇಷ್ಠ ಕೃತಿಗಳನ್ನು ನಾವು ಇಂದು ನಿಮ್ಮೆಲ್ಲರಿಗೂ ಪರಿಚಯಿಸುತ್ತಿದ್ದೇವೆ ಅದರಲ್ಲಿ ಮೊದಲನೆಯ ಕೃತಿ ಅದಿಗೋ ಭದ್ರಾದ್ರಿ ಇದಿಗೋ ಚೂಡಂಡಿ ವರಾಳಿ ರಾಗದಲ್ಲಿ ಆದಿತಾಳದೊಂದಿಗೆ ಭದ್ರಾದ್ರಿಯ ಶ್ರೀ ಸೀತಾರಾಮ ದೇಗುಲದ ವೈಭವವನ್ನು ವಿವರಿಸುತ್ತಾರೆ ವೈಕುಂಠದ ಪ್ರತಿರೂಪದಂತೆ ಈ ದೇವಾಲಯವು ಸೀತಾಮಾತೆ ಲಕ್ಷ್ಮಣ ಸಮೇತರಾಗಿ ಶ್ರೀರಾಮನಿರುವ ಕಲಿಯುಗ ವೈಕುಂಠ ಎಂದು ಬಣ್ಣಿಸುವ ಕೃತಿ ಇದಾಗಿದೆ పతి అదిగో భద్రాద్రి గౌతమిరిగో చూడండి ఇల వైకుంఠము అలరుచున్నది నయముగ ప్రో కొడి అదిగో భద్రాద్రి గౌతమిరిగో చూడండి శ్రీకరము గీల ಶ್ರೀರಾಮನಾಮಮೇ ಅಠಾಣ ರಾಗದಲ್ಲಿ ಆದಿತಾಳ ತಿಶ್ರನಡೆಯೊಂದಿಗೆ ಶ್ರೀರಾಮನಾಮ ನಾಲಿಗೆಗೆ ಸ್ಥಿರತೆಯನ್ನು ಕೊಟ್ಟು ಶ್ರೀರಾಮನ ಕರುಣೆ ಲಕ್ಷ್ಮೀ ಕಟಾಕ್ಷವನ್ನು ಕೊಡುವುದಾಗಿ ಹೇಳುತ್ತಾರೆ ಘೋರ ಪಾಪಕ್ಕೂ ಮುಕ್ತಿ ಮಾರ್ಗಕ್ಕೂ ರಾಮನಾಮ ಜಪ ಒಂದೇ ದಾರಿ ಎಂಬುದಾಗಿ ತಿಳಿಸುತ್ತದೆ ಈ ಕೃತಿ ಶ್ರೀರಾಮೇ ಜೀವ ಕುರಿಣಯೇ ಲಕ್ಷ್ಮೀಕರೀರಾಮೇ యనపాదకములుగొట్టేనంది మమ్ము చేర కుండా పదలను చెండేనంది శ్రీ రామనామమే ముక్తి మార్గమునకిది మూలమన్నది విరత్తుడు భద్రజల రామదాసుడన్నది శ్రీ రామనామ ಶ್ರೀ ಲಕ್ಷ್ಮೀ ಕರಮ ಶ್ರೀ ಶ್ರೀರಾಮ ಪಲುಕೆ ಬಂಗಾರ ಮಾಯನ ಆನಂದ ಭೈರವಿ ರಾಗದಲ್ಲಿ ಆದಿ ಆದಿತಾಳದೊಂದಿಗೆ ಶ್ರೀರಾಮನ ಅನುಗ್ರಹವನ್ನು ಕಾಯುತ್ತ ಕನಸಿನಲ್ಲೂ ಸಹ ನಾಮಸ್ಮರಣೆಯನ್ನು ಮರೆಯದೇ ಕರೆವ ನನ್ನ ಪ್ರೀತಿ ಕಾಣಿಸುತ್ತಿಲ್ಲವೇ ಅದು ಬಂಗಾರದಷ್ಟು ಅತ್ಯಮೂಲ್ಯವಾಯಿತೇನೋ ಎನ್ನುವ ಭಾವ ಇಲ್ಲಿದೆ ಪರಿಪರಿಯಾಗಿ ರಾಮನ ಅನುಗ್ರಹಕ್ಕಾಗಿ ಕಾಯುವ ರೀತಿ ಸಂಪೂರ್ಣ ಶರಣಾಗಿ ಕೋದಂಡಪಾಣಿ ಶ್ರೀರಾಮನನ್ನು ಬೇಡುವ ಸುಂದರ ಕೃತಿ ಇದಾಗಿದೆ कोदण्डपाणि पलुके बङ्गारमाय पलुके बङ्गारमाय पिलचीना पलुकावेमि मे वि कललोनि नाम स्मरणमरवाचकीरन् पलुके बङ्गारमाय ಶ್ರೀರಾಮುಲ ದಿವ್ಯನಾಮ ಸಾವೇರಿ ರಾಗದಲ್ಲಿ ಆದಿತಾಳದೊಂದಿಗೆ ದಿವ್ಯನಾಮವಾದ ಶ್ರೀರಾಮನಾಮ ಎಲ್ಲಕ್ಕೂ ಮೀರಿದ ಫಲವನ್ನು ಕೊಡುವುದಾಗಿ ವಿವರಿಸುತ್ತಾರೆ ಬೇರೆ ಬೇರೆ ದೈವಗಳನ್ನು ಹುಡುಕುವ ಅಗತ್ಯವಿರದೆ ಅಮೃತಪಾನಕ್ಕೂ ಮೊರೆ ಹೋಗದೆ ಪರರ ಹಿಂಸೆ ಮಾಡದೆ ಧರ್ಮ ದಾರಿಯಲ್ಲಿ ನಡೆಯುತ್ತ ಹಸಿದವರಿಗೆ ಅನ್ನ ನೀಡಿ ಪರಧನಕ್ಕೆ ದೂರವಿದ್ದು ಮನಃಶುದ್ಧಿಯಿಂದ ಶುದ್ಧಿಯಿಂದ ದಿವ್ಯನಾಮ ಜಪಿಸಿದರೆ ಜನ್ಮವೇ ಸಾರ್ಥಕ ಹಾಗೂ ಇದು ಘೋರ ತಪಸ್ಸಿಗೂ ಮೀರಿದ ಫಲ ಕೊಡುವ ದಿವ್ಯನಾಮ ಎಂದು ಈ ಕೃತಿ ಸಾರುತ್ತದೆ ಶ್ರೀರಾಮುಲ ದಿವ್ಯಾಮ ಸ್ಮರಣಕ ಶ್ರೀರಾಮನಾಮ నేటికే మనస శ్రీరాముల దివ్య నామా స్మరణ సేయుచున్నా చాలు ఘోరమైన తపములను కోర భాగవతుల పార జలము పైన జల్లుకున్న చాలు భగీరథికి పోయే ననే ఏటికే భాగవతుల భాగామృత अतिथिवच्याकलन्न अन्नमिन् तनिरिना चालो क्रतुसेयबले ने काङ्क्षयेटिके सततमुमा भद्रगी ತಮ ಮನಸ ಶ್ರೀರಾಮುಲ ದಿವ್ಯಾ ಸ್ಮರಣು ಚುಲ್ಲ ಚಾರು ಘೋರಮಿನ ತಪಮೂಲನು ಘೋರಮಯ ತಪಮೂಲನು ಕೋರಲೇಟಿಕೆ ರಾಮಜೋಗಿ ಮಂದೂಕುನರೇ ಖಮ್ಮಾಸ್ ರಾಗದಲ್ಲಿ ಆದಿತಾಳದೊಂದಿಗೆ ಅತ್ಯಂತ ಸರಳ ರೀತಿಯಲ್ಲಿ ನಮ್ಮ ಎಲ್ಲಾ ಸಮಸ್ಯೆಗಳಿಗೂ ರಾಮನಿಗೆ ಶರಣು ಹೋಗಿ ಜೋಗಿಯಾಗುವುದು ಒಂದೇ ಮದ್ದು ಎನ್ನುತ್ತಾರೆ ಕಾಮಕ್ರೋಧಗಳಿಗೆ ಕರ್ಮ ವಿಮೋಚನೆಗೆ ಕೋಟಿಧನ ಕೊಟ್ಟರೂ ನಮಗೆ ಈ ಔಷಧ ಬೇರೆಯಲ್ಲೂ ದೊರಕದು ಜೀವನದಲ್ಲಿ ಮುಖ್ಯವಾದ ಅತಿ ಸುಲಭ ಮದ್ದು ಇದಾಗಿದ್ದು ಸದ್ಭಕ್ತಿಯಿಂದ ಮುಕ್ತಿಯನ್ನು ಕೊಡಿಸುವ ಈ ಸರಳ ಮದ್ದನ್ನು ಎಲ್ಲರೂ ಕೊಳ್ಳಿರಿ ಜನರಿಗೆಲ್ಲ ಈ ದಿವ್ಯೌಷಧ ಸಿಗುವಂತಾಗಲಿ ಎಂದು ಈ ಕೃತಿಯಲ್ಲಿ ತಿಳಿಸಲಾಗಿದೆ चुमल्दू राम जोगी मल्दू कोनरे ಮಂತ್ರಮೂ ಕೋರಿನ ದೊರಿಕೆನು ಧನ್ಯಾಸಿರಾಗ ಆದಿತಾಳದಲ್ಲಿ ತಾರಕನಾಮ ಮಂತ್ರ ಅದೆಷ್ಟು ಕೋರಿಕೆಯ ನಂತರವೂ ಸಿಗದ ಮೃತ್ಯುವನ್ನೂ ಗೆಲ್ಲುವ ಫಲವನ್ನು ನೀಡುತ್ತದೆ ಅದಕ್ಕೆ ನಾವು ಧನ್ಯರು ಎಂದು ಉಲ್ಲೇಖಿಸಿದ್ದಾರೆ ಎಷ್ಟು ಜನ್ಮಗಳಲ್ಲಿ ಮಾಡಿದ ಪಾಪ ಈ ಜನ್ಮದಲ್ಲಿ ನನ್ನ ಬಿಡುವಂತೆ ಮಾಡುವ ಪಾಪ ವಿಮೋಚನ ತಾರಕನಾಮ ಅಂದರೆ ಸಂಸಾರದ ಭವಸಾಗರವನ್ನೂ ದಾಟಿಸುವ ಮಂತ್ರ ಎಂಬುದಾಗಿ ಹೇಳಲಾಗಿದೆ

ముటగాత పుణ్య నదులలో మునుగుట పని ఏమిటి కన్నా వచతి పరువ పుదీన ములలో తరుమాన ಜನ್ಮೂಲ ಜಿನ ಪಾಪಮು ಈ ಜನ್ಮ ಮುಂದ ಅನ್ನಿಟಿಕೆ ನಿ ಕಡ ಸಾರಿ ಜನ್ಮ ಮಿರಿ ಸತ್ಯಂಬಿಕ ಪುಟ ಸುನ್ನ धन्युडनैनि कालनि दूतलि मृत्युनि नयुना तारको कोरि दोरे को धन्य ಹರಿ ಹರಿ ರಾಮ ನರಮರ ಜೂಡಕು ನಿರಂತರವಾಗಿ ನಿನ್ನ ನಾಮ ನಾಮಸ್ಮರಣನೆಯನ್ನು ನಾನು ಮಾಡುತ್ತಿದ್ದೇನೆ ನನ್ನ ಕಡೆಗಣಿಸಬೇಡ ಎಂದು ಹೇಳುತ್ತಾರೆ ದಶರಥನಂದನ ಪಾಪ ವಿಮೋಚನ ರಘುಕುಲ ಪೋಷಿಸುವ ಪತಿತ ಪಾವನ ಈ ಭದ್ರಗಿರಿಯಲ್ಲಿ ನೆಲೆಸಿರುವ ಶ್ರೀರಾಮ ಸದಾಕರುಣಿಸು ಎಂದು ಅತ್ಯಂತ ವಿನಯಪೂರ್ವಕವಾಗಿ ಬೇಡುವ ಈ ಕೃತಿ ಕಾನಡ ರಾಗದಲ್ಲಿ ಆದಿತಾಳದೊಂದಿಗೆ ಅದ್ಭುತ ಸಂಯೋಜನೆ ಹೊಂದಿದೆ ಹರಿ ನಾಮ स्मरणये मरणो हरि हरि रा दशरथन धन दशमुखमाधन पशुपति न जन पाप विमोचन हरि हरि रा निमय भूषण मञ्जुलभाषण रणजय भीषण रघुकुल पोषण हरि हरि राम पतित पावन नाम भद्रशैलाम सतत

ಭಕ್ತಿಯಿಂದ ನಾವೆಲ್ಲ ಬೇಡುವುದು ವರವನ್ನು ಆ ಭಗವಂತನೇ ವರವಾಗಿ ನಮ್ಮೊಂದಿಗೆ ನಮ್ಮ ಪಕ್ಕದಲ್ಲೇ ಇರುವಾಗ ನಮಗಿನ್ನೇನು ಬೇಕು ದಶಾವತಾರದಿಂದ ಮೊದಲುಗೊಂಡು ಸದಾ ನಮ್ಮ ಸಾಂಗತ್ಯದಲ್ಲಿರುವ ಪರಿ ಈ ಸುಂದರವಾಗಿ ಸಾಹಿತ್ಯದಲ್ಲಿ ಪೋಣಿಸಲಾಗಿದೆ ಮತ್ಸ್ಯಾವತಾರದಲ್ಲಿ ನಮ್ಮೊಂದಿಗೆ ಇದ್ದು ಕೂರ್ಮಾವತಾರದಲ್ಲಿ ನಮಗೆ ಕೃಪೆ ತೋರಿ ನರಹರಿಯಾಗಿ ದರ್ಶನ ನೀಡಿದ್ದಾರೆ ಭೂಮಿ ಸ್ವರ್ಗ ಸಮೇತ ತನ್ನದಾಗಿಸಿಕೊಂಡ ವಾಮನನಾಗಿ ದಶರಥರಾಮನ ದಯೆ ನಮ್ಮ ಮೇಲಿದ್ದು ಶ್ರೀಕೃಷ್ಣನ ಕೃಪೆಯಿಂದಾಗಿ ಪ್ರೇಮದಿಂದ ನಮ್ಮೆಲ್ಲರನ್ನು ರಕ್ಷಿಸುವ ಪ್ರಭು ನಮ್ಮೊಂದಿಗೇ ಇರುವಾಗ ನಮಗೇನು ಕಮ್ಮಿ ಎಂದು ಸೌರಾಷ್ಟ್ರ ರಾಗದಲ್ಲಿ ಆದಿತಾಳದಲ್ಲಿ ಈ ಸುಶ್ರಾವ್ಯ ಕೃತಿಯಿದೆ തോടു ഭഗവതുതന ചക്രധിയുണ്ടുവേണി മനകൂ രാ വരക്കൂ മൃത്യു സോമ കുംപിനേണി മനകൂ രാണ്ടൊക്കെ വരക്കൂ కొరకు మందర గిరి మోసిన కూర్మావతారుని కృప మనకుండగా తక్కువేమి మనకు కూరాముండు కడు వరకు హిరణ్య ఇరు చెక్కలుగా పరచిన నరహరి పక్కనయుండగా తక్కువేమి మనకు కూరాముండు కడు వరకు భూమి స్వర్గమును పొందుగొలిచిన పామనుండు మన వాడై ఉండగ తక్కువేమి మనకు రాముండొక్కడుండు వరకు దశగ్రీవమును తండిచినయ దశరథ దయ మనకుండగ తక్కువేమి మనకు రాముండొక్కడుండు వరకు శ్రీ కృష్ణుడు మనపై కృపతో నుండగా తకువేని మనకు కూరా ఉండొక్క వరకు రామదాసుని రక్షించదనని ప్రేమతో బల్కిన ప్రభు విటనుండగా తకువేమి మనకు రాండు వరకు

ಭದ್ರಗಿರಿಯ ರಾಮನ ವಿಗ್ರಹವನ್ನು ಕಂಡ ರಾಮದಾಸೂರವರು ಅದರ ಸುಂದರತೆಯ ಪರಿಯನ್ನು ತಾವು ಹೇಗೆ ಕಂಡಿದ್ದಾರೆ ಎಂದು ತಿಳಿಸುತ್ತಾರೆ ಚೆಲುವಾದ ಸೀತಾಮಾತೆಯನ್ನು ತನ್ನೊಂದಿಗೆ ಇರಿಸಿಕೊಂಡ ಕೋದಂಡರಾಮನು ಮುತ್ತಿನ ಸರಗಳೊಂದಿಗೆ ಜಗಮಗಿಸುತ್ತಾ ಅಲಂಕೃತನಾಗಿ ಭೂಮಿಯ ಮೇಲೆ ಪರಮಪುರುಷನಾದ ಭದ್ರಗಿರಿಸ್ವಾಮಿ ಅತೀ ಸುಂದರ ಎಂದು ಕಂಡುಕೊಂಡಿದ್ದಾರೆ ಜೀವನದ ಪರಮಾರ್ಥವನ್ನು ರಾಮನನ್ನು ಕಂಡು ಅವಲೋಕನ ಮಾಡುವ ಪರಿ ನಾದನಾಮಕ್ರಿಯಾ ರಾಗದಲ್ಲಿ ಖಂಡ ನಡೆ ಆದಿತಾಳದಲ್ಲಿ ಈ ಇದ್ದು ಇದು ನವರತ್ನ ಮಾಲಿಕೆಯ ಕೊನೆಯ ಕೃತಿಯಾಗಿದೆ భద్రగిరిలున్న వాణిని కంటి నేడు మారాములా చెలు వంపు చున్నట్టి సీతా సమేతుడే కొలువు తీరిన మా కోదండరాముని కంటి నేడు మారాము పై శ్రీరామ నేలడు వారి పరమ పురుషుండైన భద్రగిరి స్వామిని కంటి నేడు మా రాములా కనుగొంటి నేను మా రాములా కంటి నేడు ಅತ್ಯಂತ ಸುಪ್ರಸಿದ್ಧ ರಾಮಮಂಗಳ ರಾಮಚಂದ್ರಾಯ ಜನಕ ರಾಜಜಾಮನೋಹರಾಯ ಕೃತಿ ಸಾಂಪ್ರದಾಯಿಕವಾಗಿ ಮಂಗಳವನ್ನು ಕೋರುವ ಕೃತಿ ಅತ್ಯಂತ ಮನೋಹರ ಮಂದಹಾಸದಿಂದ ಕೂಡಿದ ತುಳಸಿ ಮಾಲೆಯನ್ನು ಧರಿಸಿರುವ ದೇವದೇವೋತ್ತಮನಾದ ಶ್ರೀರಾಮ ರಾಮದಾಸುವಿನ ಹೃದಯ ಕಮಲದಲ್ಲಿ ಸದಾ ವಾಸವಿರುತ್ತಾರೆ ಇಂತಹ ಭದ್ರಗಿರಿ ವಾಸನಾದ ಶ್ರೀರಾಮನಲ್ಲಿ ಸರ್ವರಿಗೂ ಮಂಗಳವಾಗಲಿ ಎಂದು ಕೋರುವ ಈ ಕೃತಿ ಕುರಿಂಜಿ ರಾಗದಲ್ಲಿ ಆದಿತಾಳದಲ್ಲಿ ಮೂಡಿದೆ ಮಂಗಳಕರ ಕೃತಿಯೊಂದಿಗೆ ನಮ್ಮ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡಲಿದ್ದೇವೆ ಸರ್ವೇ ಸುಖಿನೋ ಬವಂತು ಸರ್ವ ಸನ್ಮಂಗಳಾನಿ ಭವಂತು ರಾಮಚಂದ್ರಾಯ ಮಂಗಳಂ कोसलेशाय मन्दहासदासपोषणाय वासवादिविनुत सर्वरदमङ्गलं रामदासाय मृदुलहृदयकमलवासाय स्वामि भद्रगिरिवराय सर्वमङ्गलं स्वामी भद्रगिरिवराय सर्वमङ्गलं स्वामी भद्रगिरिवराय सर्वमङ्गलम् ಇದುವರೆಗೆ ವನಿತಾ ವಿಹಾರದಲ್ಲಿ ಬೆಂಗಳೂರಿನ ರಾಮಾಮೃತ ಗಾನವೃಂದ ತಂಡದ ಅನುಪಮ ಪಂಡಿತ್ ಹಾಗೂ ಸಂಗಡಿಗರಿಂದ ರಾಮದಾಸು ಅವರ ನವರತ್ನ ಕೃತಿಗಳನ್ನ ಆಧರಿಸಿದ ಸಂಗೀತ ಕಾರ್ಯಕ್ರಮ ಕೇಳಿದಿರಿ ಪ್ರಸ್ತುತಿ ಚಂದು